ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಮೊನ್ನೆ ಸೋಮವಾರ ಬೆಳಗ್ಗೆ 9:35ಕ್ಕೆ ದಿಲ್ಲಿಯ ವಿದೇಶಾಂಗ ಸಚಿವಾಲಯ ಮಾಲ್ಡೀವ್ಸ್ನ ರಾಯಭಾರಿಯನ್ನು ಕರೆಸ್ಕೊಳ್ಳುತ್ತೆ. 9:40ಕ್ಕೆ ಆ ಮನುಷ್ಯ ಹೊರಗಡೆ ಬರ್ತಾನೆ. ಆತನ ಹೆಸರು ಇಬ್ರಾಹಿಂ ಶಾಹೀದ್ ಅಂತೇಳಿ. ಈ ಇಬ್ರಾಹಿಂ ಶಾಹೀದ್ ಮಾಲ್ಡೀವ್ಸ್ನ ರಾಯಭಾರಿ ಭಾರತಕ್ಕೆ. ಈತನಿಗೆ ವಿದೇಶಾಂಗ ಸಚಿವಾಲಯ ಬುಲಾವ್ ಕೊಟ್ಟಿತ್ತು. ಅದರ ಪ್ರಕಾರ ಈತ ಹೋಗ್ತಾರೆ. ಹೋದ ತಕ್ಷಣ ಡಾಕ್ಟರ್ ಜೈಶಂಕರ್ ಸಿಗ್ತಾರೆ ನನಗೆ ಅಂತ ತಿಳ್ಕೊಂಡಿರ್ತಾರೆ ಅವರು. ಆದರೆ ಜೈಶಂಕರ್ ಹೇಳ್ತಾರೆ, ನನ್ನ ಜೊತೆ ನೀನು ಮಾತನಾಡಬೇಕಾದ ಅಗತ್ಯ ಇಲ್ಲ, ನಮ್ಮ ಅಧಿಕಾರಿಗಳು ನಿನ್ನ ಜೊತೆ ಮಾತಾಡ್ಕೋತಾರೆ. ಅಧಿಕಾರಿಗಳು ಈ 5-5 ನಿಮಿಷದಲ್ಲಿ ಏನು ಹೇಳಿ ಕಳಿಸ್ತಾರೆ? ಅವರು ಏನು ಹೇಳಿ ಕಳಿಸ್ತಾರೆ ಅಂದರೆ, ನಿಮ್ಮ ಯಾವ ಮೂವರು ಉಪಸಚಿವರು ನಮ್ಮ ಭಾರತದ ಬಗ್ಗೆ ಮತ್ತು ನಮ್ಮ ಭಾರತದ ನಡುಗಡ್ಡೆಯ ಬಗ್ಗೆ, ನಮ್ಮ ದ್ವೀಪದ ಬಗ್ಗೆ ಮತ್ತು ನಮ್ಮ ಪ್ರಧಾನಿಯ ಬಗ್ಗೆ ಮಾತನಾಡಿದಾರೋ ಅವರನ್ನು ಅಮಾನತಿನಲ್ಲಿಟ್ಟರೆ ಸಾಲದು, ಅವರನ್ನು ಉಚ್ಚಾಟನೆ ಮಾಡಬೇಕು. ಒಂದೇ ಸಾಲಿನ ಪ್ರತಿಕ್ರಿಯೆ. ತಕ್ಷಣ ಈತ ಹೊರಗಡೆ ಬರ್ತಾನೆ. ಹೊರಗಡೆ ಬಂದ ತಕ್ಷಣ ಎಲ್ಲ ಮಾಧ್ಯಮದ ಕ್ಯಾಮ್ರಾಗಳು ಆತನನ್ನು ಸುತ್ತುವರಿತವೆ. ಆದರೆ ಆತ ಉತ್ತರ ಕೊಡುವ ಸ್ಥಿತಿಯಲ್ಲಿರುವುದಿಲ್ಲ. ಬರುವ ಬೆವರನ್ನು ಒರೆಸಿಕೊಂಡು, ನಾಲಿಗೆಯ ಪಸೆಯನ್ನು ತರಿಸಿಕೊಂಡು ವಾಪಸ್ ತೆರಳಬೇಕಾಗುತ್ತದೆ. ಭಾರತದ ವಿದೇಶಾಂಗ ನೀತಿ, ಇವತ್ತಿನ ವಿದೇಶಾಂಗ ನೀತಿ ಇದು. ಯಾರ್ದೋ ಮುಲಾಜಿಯಲ್ಲಿ ಯಾರೋ ಏನ್ಕೋ ಅನ್ಕೊಂಡ್ಬಿಡ್ತಾರೆ ಅನ್ನೋದು, ಮತ್ತೊಂದು ರಾಷ್ಟ್ರ ಇದರ ಬಗ್ಗೆ ತಪ್ಪು ತಿಳ್ಕೊಳ್ತದೆ ಅನ್ನೋದು, ವೈಶ್ವಿಕ ಮಟ್ಟದಲ್ಲಿ ಕೆಟ್ಟ ಹೆಸರು ಬರ್ತದೆ ಅನ್ಕೊಳ್ಳೋದು, ಈ ರೀತಿಯಾದಂಥ ಧೋರಣೆಯನ್ನು ಭಾರತ ಇವತ್ತು ಸಂಪೂರ್ಣವಾಗಿ ತ್ಯಜಿಸಿ ಬಿಟ್ಟಿದೆ. ಯಾರು ಭಾರತದ ಸ್ವಾಭಿಮಾನದ ವಿರುದ್ಧ ಧ್ವನಿಯನ್ನು ಎತ್ತಾರೋ ಆ ಧ್ವನಿಯನ್ನು ಅಡಗಿಸುವವರೆಗೂ ಇವತ್ತು ನಾವು ಬಿಡೋದಿಲ್ಲ. ಇದು ಕೇವಲ ಭಾರತ ಸರ್ಕಾರ ಅಲ್ಲ, ಮತ್ತು ಭಾರತ ಸರ್ಕಾರದಲ್ಲಿರುವ ಭಾರತದಲ್ಲಿರುವ ಪ್ರತಿಯೊಬ್ಬ ನಾಗರಿಕ ಇವತ್ತು ಪ್ರತಿಕ್ರಿಯಿಸ್ತಾ ಇರುವಂಥ ರೀತಿ. ಈ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ನಾನು ಇತ್ತೀಚಿನ ದಿನದಲ್ಲಿ ನೋಡೇ ಇರಲಿಲ್ಲ. ಯಾವ ಬಾಲಿವುಡ್ ಬಗ್ಗೆ ನಾವು ಇಷ್ಟು ದಿವಸ ಬೈಕಾಟ್ ಬಾಲಿವುಡ್ ಅಂತ ಮಾಡ್ತಾ ಇದ್ವೋ ಅವರೆಲ್ಲ ಇದ್ದಕ್ಕಿದ್ದ ಹಾಗೆ ಪ್ರತಿಕ್ರಿಯಿಸಲಿಕ್ಕೆ, ಸಂವೇದನಾಶೀಲ ಆಗಲಿಕ್ಕೆ ಶುರುವಾಗ್ಬಿಟ್ಟಿದ್ದಾರೆ. ಅಕ್ಷಯ್ ಕುಮಾರ್ನಿಂದ ಹಿಡಿದು ಶಿಲ್ಪಾ ಶೆಟ್ಟಿಯವರೆಗೂ, ಸಲ್ಮಾನ್ ಖಾನ್ನಿಂದ ಹಿಡಿದು ಹೆಗಡೆವರೆಗೂ ಪ್ರತಿಯೊಬ್ಬರು ಇವತ್ತು ಭಾರತದ ವಿರುದ್ಧ ಈ ರೀತಿಯಾದಂಥ ಮಾಲ್ಡೀವ್ಸ್ನ ಧೋರಣೆಯ ವಿರುದ್ಧ ಧ್ವನಿಯನ್ನು ಎತ್ತಿದ್ದಾರೆ. ಪೂಜಾ ಹೆಗಡೆ ಅಂತ ಪೂಜಾ ಹೆಗಡೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ ಆಲೋಚನೆಯನ್ನು ಮಾಡಿ, ಟೈಗರ್ ಶ್ರಾಫ್ ಮಾತಾಡ್ತಾ ಇದ್ದಾರೆ ಆಲೋಚನೆ ಮಾಡಿ, ಧ್ವನಿಯನ್ನೇ ಎತ್ತಲಾರ್ದಂಥ ಸಚಿನ್ ತೆಂಡೂಲ್ಕರ್ ಪ್ರತಿಕ್ರಿಯಿಸಿದ್ದಾರೆ ಅಂದರೆ ಯಾವ ಮಟ್ಟಿಗೆ ಭಾರತದಲ್ಲಿ ಇವತ್ತು ಜಾಗೃತಿ ಉಂಟಾಗಿದೆ, ನಮ್ಮ ಸ್ವಾಭಿಮಾನದ ವಿರುದ್ಧ ಧ್ವನಿಯನ್ನೆತ್ತುವವರನ್ನು ಹೇಗೆ ಹಣಿಯಬೇಕು ಅಂತ ಆಲೋಚನೆ ಮಾಡುವಂಥ. ಹಾಗೆ ನೋಡಿದರೆ ಒಂದು ಗೋಧಿಯಿಂದ ಹಿಡಿದು ನೀರಿನವರೆಗೂ ಎಲ್ಲದಕ್ಕೂ ನಮ್ಮ ಮೇಲೆ ನಿರ್ಭರವಾಗಿರುವಂಥವ್ರು. ಭಾರತದ ವಿಪಕ್ಷದವರು ಇನ್ನಿಲ್ಲದ ಹಾಗೆ ನರೇಂದ್ರ ಮೋದಿ ಅವರ ವಿರುದ್ಧ ಟೀಕಾಸ್ತ್ರ ಪ್ರಯೋಗ ಮಾಡಿದರೂ ಕೂಡ ಮಾಲ್ಡೀವ್ಸ್ಗೆ ಲಸಿಕೆಯನ್ನು, ಕೋವಿಡ್ ಲಸಿಕೆಯನ್ನು ಕಳಿಸಿಕೊಟ್ಟಂತಹ ರಾಷ್ಟ್ರ ಇದು.
ಅಂಥವರ ವಿರುದ್ಧ ಇಂಥ ಹೀನಾತಿಹೀನ ಹೇಳಿಕೆ ಕೊಡುವಂಥ ರಾಜಕಾರಣಿಗಳಲ್ಲಿದ್ದಾರೆ ಅಂದರೆ ಅಂಥ ರಾಷ್ಟ್ರಕ್ಕೆ ನಮ್ಮ ಪ್ರವಾಸೋದ್ಯಮ ಯಾಕೆ ಹೋಗಬೇಕು? ನಮ್ಮ ಪ್ರವಾಸಿಗರು ಯಾಕೆ ಅಲ್ಲಿ ಹೋಗಬೇಕು? ನೋಡಿ, ಒಂದೇ ಒಂದು ದಿನದಲ್ಲಿ 10,000 ಹೋಟೆಲ್ ಬುಕ್ಕಿಂಗ್ ರದ್ದಾಗಿದ್ದಾವೆ. ನಿಮ್ಗೆ ಒಂದು ವಿಷಯ ಗೊತ್ತಿರಲಿ, ಮಾಲ್ಡೀವ್ಸ್ನಲ್ಲಿರುವಂಥ ರೆಸಾರ್ಟ್ಗಳಿದಾವಲ್ಲ, ಈ ರೆಸಾರ್ಟ್ನ ಒಡೆಯರು ಯಾರು ಗೊತ್ತಾ? ಅಲ್ಲಿರುವಂಥ MPಗಳು, ಅಲ್ಲಿರುವಂಥ MLAಗಳು, ಅಲ್ಲಿರುವಂಥ ರಾಜಕಾರಣಿಗಳು, ಅಲ್ಲಿರುವಂಥ ರಾಜಕೀಯ ಮುಖಂಡರು, ಅವರೆಲ್ಲರೂ ಅಲ್ಲಿ ಐಲ್ಯಾಂಡ್ಗಳನ್ನು ಮಾಡ್ಕೊಂಡಿದ್ದಾರೆ. ಅಲ್ಲೆಲ್ಲ ಇವರು ತಮ್ಮ ರೆಸಾರ್ಟ್ಗಳನ್ನು ಮಾಡ್ಕೊಂಡಿದ್ದಾರೆ, ಹೋಟೆಲ್ಗಳನ್ನು ಮಾಡ್ಕೊಂಡಿದ್ದಾರೆ. ಭಾರತದಿಂದ ಬರುವ ದುಡ್ಡಿನಲ್ಲಿ ಇವರ ಜೀವನ ನಡೆಯುವಂಥದ್ದು. ಒಂದೇ ದಿನದಲ್ಲಿ 25 ಫ್ಲೈಟ್ಗಳು ರದ್ದಾಗಿದ್ದಾವೆ ಅಂದರೆ ಯಾವ ಮಟ್ಟಿಗೆ ಭಾರತ ಪ್ರತಿಕ್ರಿಯಿಸಿದೆ ಅನ್ನುವುದನ್ನು ಆಲೋಚನೆ ಮಾಡಿ. ಅಲ್ಲಿಯ ರಾಜಕಾರಣಿಗಳು, ನಮ್ಮಲ್ಲಿರುವಂಥ ವಿಪಕ್ಷದ ಕೆಲವು ರಾಜಕಾರಣಿಗಳಿಗೂ ಏನೂ ವ್ಯತ್ಯಾಸವಿಲ್ಲ. ಅದರ ಫಲಶ್ರುತಿ ಅವರು ಮಾತನಾಡಿರುವಂಥ ಮಾತು, ಅಲ್ಲಿ ಅವರ ಪ್ರತಿಫಲನವೇ ಅಲ್ಲಿರುವಂಥ ಈಗಿರುವಂಥ ಧೋರಣೆಗಳು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾವ ಮಾಲ್ಡೀವ್ಸ್ ಬಗ್ಗೆ ಒಂದೇ ಒಂದು ಶಬ್ದವನ್ನು ನರೇಂದ್ರ ಮೋದಿ ಮಾತಾಡಿರಲಿಲ್ಲ, ಅದರ ವಿರುದ್ಧ ಎತ್ತಿ ಕಟ್ಟುವ ಕೆಲಸವನ್ನು ಮಾಡಿರಲಿಲ್ಲ. 10 ಹೆಜ್ಜೆ ಲಕ್ಷದ್ವೀಪದ ಮರಳಿನಲ್ಲಿ ನಡೆದದ್ದು ನರೇಂದ್ರ ಮೋದಿಯವರು. ಒಂದೇ ಒಂದು ಸಣ್ಣ ಫೋಟೋಶೂಟ್ ಆ ಮಟ್ಟಿಗೆ ಅಲ್ಲಾಡಿಸಿಬಿಟ್ಟಿದೆ ಮಾಲ್ಡೀವ್ಸನ್ನು. ಅದಾದ ತಕ್ಷಣ ಅಲ್ಲಿರುವಂಥ ರಾಷ್ಟ್ರಾಧ್ಯಕ್ಷ ಮೊಹಮ್ಮದ್ ಮುಯಿಜು ಒಂದು ಟ್ವೀಟ್ ಮಾಡ್ತಾರೆ, ನಾವು ಈ ಹೇಳಿಕೆಯನ್ನು ಖಂಡಿಸುತ್ತೇವೆ, ಇದು ನಮ್ಮ ಮಾಲ್ಡೀವ್ಸ್ನ ಹೇಳಿಕೆ ಅಲ್ಲ ಅಂತ. ಹಾಗೆ ಟ್ವೀಟ್ ಮಾಡಿದ 15 ನಿಮಿಷಕ್ಕೆ ಆ ಟ್ವೀಟನ್ನು ಡಿಲೀಟ್ ಮಾಡ್ತಾರೆ. ಯಾಕೆ ಡಿಲೀಟ್ ಮಾಡಿದರು? ಚೈನಾ ಏನಾದರೂ ಹೇಳ್ತಾ? ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ಯಾರೇ ಮಾಲ್ಡೀವ್ಸ್ನ ಅಧ್ಯಕ್ಷರಾದರೂ ಕೂಡ ಇಲ್ಲಿಯವರೆಗೂ ಮೊದಲು ಭಾರತದ ಭೇಟಿಯನ್ನು ಮಾಡ್ತಾಯಿದ್ರು, ನಂತರ ಉಳಿದ ರಾಷ್ಟ್ರಗಳ ಜೊತೆ ಅವರದು ದ್ವಿಪಕ್ಷೀಯ ಮಾತುಕತೆ ನಡೀತಾ ಇತ್ತು. ಆದರೆ ಈ ಮನುಷ್ಯ ಈ ರೀತಿಯಾದಂಥ ಅತಿ ದೊಡ್ಡ ದಾವಾನಲ ಹೊತ್ತಿ ಉರಿತಾ ಇದೆ. ಈ ಸಂದರ್ಭದಲ್ಲಿ 5 ದಿನಗಳ ಭೇಟಿಗೆ ಚೈನಾಗೆ ತೆರಳಿದ್ದಾರೆ ಮೊಹಮ್ಮದ್ ಮುಯಿಜು. ಚೈನಾದಲ್ಲಿ 5 ದಿವಸ ಮಾಡಲಿಕ್ಕೆ ಏನಿದೆ ಅವ್ರಿಗೆ? ಏನೂ ಕೆಲಸಗಳಿಲ್ಲ, ಕೇವಲ ಮತ್ತು ಕೇವಲ ಸಾಲ ಕೇಳಲಿಕ್ಕೆ ಹೋಗಿರೋದು. ಹಾಗಾದರೆ ಅಲ್ಲಿಯ ಹಣಕಾಸಿನ ಸ್ಥಿತಿಗತಿ ಹೇಗಿದೆ? ಕೇವಲ ಚೈನಾಗೆ $1.3 ಬಿಲಿಯನ್ ಸಾಲವನ್ನು ತೀರಿಸಬೇಕಾದಂಥ ಹೊಣೆಗಾರಿಕೆ ಇವ್ರ ಮೇಲಿದೆ. $1.3 ಬಿಲಿಯನ್ ಕೇವಲ ಮತ್ತು ಕೇವಲ ಚೈನಾಗೆ. ಹೀಗಿರುವ ಸಂದರ್ಭದಲ್ಲಿ ಪಕ್ಕದಲ್ಲಿರುವಂಥ ಭಾರತ ನಿರಂತರವಾಗಿ ಸಂವೇದನಾಶೀಲತೆಯನ್ನು ಮೆರಿತಾ ಇರುವಂಥ ರಾಷ್ಟ್ರ, ಆ ರಾಷ್ಟ್ರಕ್ಕೆ ಈ ರೀತಿಯಾದಂಥ ಮಾತನಾಡಿದ ಸಂದರ್ಭದಲ್ಲಿ ರಾಷ್ಟ್ರಾಧ್ಯಕ್ಷ ಚೈನಾದ ಭೇಟಿಗೆ ವಿಶೇಷ ಆದ್ಯತೆ ನೀಡ್ತಾರೆ. 5 ದಿವಸದ ಪ್ರವಾಸವನ್ನು ಮಾಡ್ತಾರೆ. ಅಂದರೆ ಇವರಿಗೆ ಭಾರತ ಬೇಡವಾಗಿದೆ. ಯಾವಾಗ ಇವರಿಗೆ ಭಾರತ ಬೇಡವಾಗುತ್ತೋ ಭಾರತದವ್ರಿಗೆ ಮಾಲ್ಡೀವ್ಸ್ ಬೇಕಾಗಿಲ್ಲ ಅಂತ ನೂರಾರು ನಡಗಡ್ಡೆಗಳನ್ನ ಭಾರತ ಕಂಡಂಥದ್ದು, ಭಾರತದಲ್ಲಿ ಅಂಥ ಐಲ್ಯಾಂಡ್ಗಳಿರುವಂಥದ್ದು. ನೋಡಿ, ಯಾವ ಇಸ್ಲಾಂ ರಾಷ್ಟ್ರ ಆಗಿದೆ, ಸುನ್ನಿ ಬಹುಸಂಖ್ಯಾತ ರಾಷ್ಟ್ರ, 97% ಸುನ್ನಿಗಳಿರೋದು. ಶಿಯಾ ಮತ್ತು ಸುನ್ನಿಗಳಿಗಿರುವ ವ್ಯತ್ಯಾಸ ಏನು ಗೊತ್ತಾ? ಸುನ್ನಿಗಳು ಅತ್ಯಂತ ಪ್ರಖರವಾದಂಥ ಮೂಲಭೂತವಾದಿಗಳು. ಇವತ್ತು ಐಸಿಸ್ ಅಂತ ನಾವೇನು ಹೇಳ್ತೀವಿ, ಇವತ್ತು ನಾವೇನು ಲಷ್ಕರ್ ಎ ತೊಯ್ಬಾ ಅಂತ ಹೇಳ್ತೀವಿ, ಇವರೆಲ್ಲ ಸುನ್ನಿ ಉಗ್ರಗಾಮಿಗಳಿವರು.
ಅವರೆಲ್ಲರಿಗೂ ಫಂಡಿಂಗ್ ಮಾಡ್ಕೊಂಡಿರುವಂಥದ್ದು, ಅವರಿಗೆಲ್ಲ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಈ ಮಾಲ್ಡೀವ್ಸ್ ಕೂಡ. ಒಂದು ವಿಷಯ ಗೊತ್ತಿರಲಿ, ಅಲ್ಲಿ ನೀವು ಪ್ರವಾಸಕ್ಕೆ ಹೋದರೆ ಬುಕಿನ ಹಾಕ್ಕೊಂಡು ನಮ್ಮ ಹೆಣ್ಮಕ್ಳಲ್ಲಿ ಓಡಾಡೋ ಹಾಗಿಲ್ಲ ಸಮುದ್ರದ ಬೀಚ್ನಲ್ಲಿ. ಏಕೆಂದರೆ ಅಲ್ಲಿಯ ಧರ್ಮಕ್ಕೆ ವಿರುದ್ಧವಾದದ್ದಂತೆ. ನಿಮಗೆ ಪ್ರವಾಸಿಗರು ಬೇಕು, ಪ್ರವಾಸಿಗರ ದುಡ್ಡು ಬೇಕು, ಆದರೆ ಪ್ರವಾಸಿಗರ ವೇಷಭೂಷಣ ಕಂಡ್ರೆ ನಿಮ್ಗೆ ಆಗೋದಿಲ್ಲ. ಅಂದರೆ ಇವರ ಮನಸ್ಥಿತಿ ಹೇಗಿದೆ ಅಂದರೆ, ಪ್ರವಾಸಿಗರು ನಮ್ಮ ರಾಷ್ಟ್ರಕ್ಕೆ ಬರಲಿ, ನಮಗೆಲ್ಲ ದುಡ್ಡನ್ನು ಕೊಡಲಿ, ಆದರೆ ಬುರ್ಖಾ ಹಾಕ್ಕೊಂಡು ಓಡಾಡಲಿ, ಅವರು ಪರದಾ ಹಾಕ್ಕೊಂಡು ಓಡಾಡಲಿ, ಹಿಜಾಬ್ ಹಾಕ್ಕೊಂಡು ಓಡಾಡಲಿ, ಈ ರೀತಿಯ ಶರಿಯತ್ ಮನಸ್ಥಿತಿಯನ್ನು ಇಟ್ಟುಕೊಂಡಿರುವಂಥ ರಾಷ್ಟ್ರ ಮತ್ತು ಸರ್ಕಾರ. ಆ ರಾಷ್ಟ್ರಕ್ಕೆ ನಿರಂತರವಾಗಿ ನಾವು ಹಣದ ಹೊಳೆಯನ್ನು ಹರಿಸ್ತಾ ಇದ್ವಿ, ನಮ್ಮಿಂದ ಇಲ್ಲಿಗೆ ಪ್ರವಾಸಕ್ಕೆ ತೆರಳ್ತಾ ಇದ್ವಿ. ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಹುಡುಕಾಡುವ ಹಾಗೆ ನಮ್ಮ ಲಕ್ಷದ್ವೀಪ, ನಮ್ಮ ಅಂಡಮಾನ್ಗಳನ್ನು ಬಿಟ್ಟು ಅಲ್ಲಿ ಪ್ರವಾಸಕ್ಕೆ ತೆರಳ್ತಾ ಇದ್ವಿ, ಅಲ್ಲಿ ಚಿತ್ರೀಕರಣ ಮಾಡ್ತಾ ಇದ್ವಿ. ಇವರಿಗೆ ಹಿಂದಿದ್ದ ಹಾಗೆ ಪೊಗರು ಬಂದ್ಬಿಡ್ತು. ಸರ್ಕಾರ ಬದಲಾಯಿತು, ಕಮ್ಯುನಿಸ್ಟ್ ಧೋರಣೆ ಶುರುವಾಯಿತು. ಯಾವಾಗ ಕಮ್ಯುನಿಸ್ಟ್ ಧೋರಣೆ ಶುರುವಾಯಿತು ಅವಾಗ ಭಾರತ ಬೇಡ ಆಗತ್ತೆ. ನೇಪಾಳದ ವಿಷಯವನ್ನು ನೀವು ಈಗಾಗಲೇ ನೋಡಿದ್ದೀರಿ. ಹಾಗಿರುವಾಗ ನಾವು ಇಂಥವ್ರಿಗೆ ಯಾಕೆ ಸೊಪ್ಪು ಹಾಕಬೇಕು? ಅದಕ್ಕಾಗಿ Easemytrip ಅಂತೇನಿದೆ, ಅದರ CEO Prashant Pitti ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಎಲ್ಲ ಬುಕಿಂಗ್ ಏನಿದೆ ಎಲ್ಲವನ್ನ ರದ್ದು ಮಾಡಿದ್ದೀವಿ. ಭಾಳ ದೊಡ್ಡದಾದಂಥ ವೆಬ್ಸೈಟ್ ಅದು. ಮೇಕ್ my trip ಕೂಡ ಹೇಳಿದೆ. ಮೇಕ್ my ಟ್ರಿಪ್ನವ್ರಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮಗೆ ಕೇವಲ 24 ಗಂಟೆಗಳಲ್ಲಿ ನಮಗೆ ಸಹಸ್ರಾರು ಪಟ್ಟು ಹೆಚ್ಚು ಲಕ್ಷದ್ವೀಪಕ್ಕೆ ಎನ್ಕ್ವೈರಿಗಳು ಬಂದಿದ್ದಾವೆ, ನಾವು ಅದಕ್ಕೋಸ್ಕರ ಪ್ಯಾಕೇಜನ್ನು ರೆಡಿ ಮಾಡ್ತಾ ಇದ್ದೀವಿ, ನಾವೀಗ ಅದನ್ನು ಇಂಪ್ಲಿಮೆಂಟ್ ಅನುಷ್ಠಾನಕ್ಕೆ ತರುವ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರು. ಈ ಪ್ರಶಾಂತ್ ಪಿಟ್ಟಿ ಅವರು ಹೇಳಿದ್ದಾರೆ, ನಾವು ಈಗ ನಮ್ಮ ಯಾವುದು ಮಾಲ್ಡೀವ್ಸ್ಗೆ ನಮ್ಮ ಟ್ರಿಪ್ಗಳಿತ್ತು ಅದನ್ನೆಲ್ಲ ರದ್ದು ಮಾಡ್ತಾ ಇದ್ದೀವಿ, ನಮ್ಮ ಟಾರ್ಗೆಟ್ ಇರೋದು ಎರಡೇ ಎರಡಿಗೆ, ಒಂದು ಲಕ್ಷದ್ವೀಪ, ಇನ್ನೊಂದು ಅಯೋಧ್ಯೆ, ಅದಕ್ಕೋಸ್ಕರ ಪ್ಯಾಕೇಜ್ಗಳನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಟ್ರೇಡರ್ಸ್ ಅಸೋಸಿಯೇಷನ್ ಆಫ್ ಇಂಡಿಯಾ ಅವರು ಸ್ಪಷ್ಟವಾಗಿ ಹೇಳಿದ್ರೆ, ನಮ್ಮ ಸರಕುಗಳನ್ನು ಕೂಡ ನಾವು ಇನ್ಮೇಲೆ ಅಲ್ಲಿ ಕಳಿಸೋದಿಲ್ಲ, ಬಹಿಷ್ಕಾರ ಹಾಕಿದ್ದೀವಿ, ನಮ್ಗೆ ಬೇಕಾಗಿಲ್ಲ, ಅಲ್ಲಿಂದ ತರಿಸ್ಕೊಳ್ಳೋದೇನಿಲ್ಲ, ನಾವು ಕೊಡೋದೇ ಜಾಸ್ತಿ ಇರೋದು, ಆದ್ದರಿಂದ ನಮಗದು ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ DrSubhashGoel, SticTravelGroup ಅಂತ ದೊಡ್ಡದಂಥ ಗ್ರೂಪ್, ಅವರು ಕೂಡ ಹೇಳಿದ್ದಾರೆ, ನಮ್ಮದು ಮತ್ತು ಮಾಲ್ಡೀವ್ಸ್ಗೂ ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂಥ ಅಗ್ರಿಮೆಂಟ್ಗಳು ಇನ್ನು ಮುಂದೆ ಇರೋದಿಲ್ಲ ಅಂತ. ಯಾವಾಗ ಈ ರೀತಿ ಆಯಿತು, ಇಡೀ ಸಂಪೂರ್ಣವಾಗಿ ಮಾಲ್ಡೀವ್ಸು ತತ್ತರಿಸಿ ಹೋಯಿತು. ಅಲ್ಲಿ ಒಬ್ಬ ಮಾಜಿ ಡೆಪ್ಯೂಟಿ ಸ್ಪೀಕರ್ ಮತ್ತು ಹಾಲಿ ಸಂಸದೆ ಸ್ಪಷ್ಟ EvaAbdullah ಅಂಥೇಳಿ, ಆಕೆ ಇಡೀ ಮಾಲ್ಡೀವ್ಸ್ನ ಪರವಾಗಿ ನಾನು ಕ್ಷಮೆಯನ್ನು ಕೇಳ್ತೇನೆ, ಇವರು ಈ ರೀತಿಯಾದಂಥ ಮಾತುಗಳನ್ನ ಆಳಬಾರ್ದು ಅಂತ ಈಗ EvaAbdullah ಅವರು ಹೇಳಿದ್ದಾರೆ. ಮೂರನೇದವ್ರು ಹೇಳೋದ್ರಿಂದ ಏನು ಲಾಭ ಸ್ವಾಮಿ? ಸರ್ಕಾರ ತನ್ನ ಸ್ಪಷ್ಟವಾದಂಥ ಹೇಳಿಕೆಯನ್ನು ಕೊಡಬೇಕು, ಅಫಿಷಿಯಲ್ ಆದ ಹೇಳಿಕೆಯನ್ನು ಕೊಡಬೇಕು. ಈ ಮೂರು ಜನರನ್ನು ಅಮಾನತ್ತಲ್ಲ, ಉಚ್ಚಾಟನೆ ಮಾಡಬೇಕು. ಆವಾಗ ಸ್ವಲ್ಪ ಮಟ್ಟಿನ ಸಮಾಧಾನ ಆಗುತ್ತೆ. ಹಾಗಂತೇಳಿ ನಮ್ಮದು ಮಾಲ್ಡೀವ್ಸ್ನ ಬೈಕಾಟ್ ಮಾಲ್ಡೀವ್ಸ್ ಅನ್ನುವಂಥ ಅಭಿಯಾನ ನಿಲ್ಲೋದಿಲ್ಲ. ಅದನ್ನ ಸ್ಪಷ್ಟಪಡಿಸ್ತಾ ಅಲ್ಲಿ ಹೇಗೆ ಸರ್ಕಾರ ಪಾಕಿಸ್ತಾನದ ರೀತಿ ಇದೆ ಅನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಎಲ್ಲಕ್ಕಿಂತ ಮಜಾ ಒಂದೇ ಒಂದು ಲೈನಲ್ಲಿ ಹೇಳ್ಬಿಡ್ತೀನಿ. ಏನಪ್ಪ ಅಂತಂದರೆ, ನಮ್ಮಿಂದ ಇಲ್ಲಿ ಲಸಿಕೆಯನ್ನು ಹಾಕ್ಸ್ಕೊಂಡು ಹೋಗಿ ನಮ್ಮದು RT-PCR negative ತೊಗೊಂಡು ಹೋಗಿ ಅಲ್ಲಿ ಮಾಲೆಯಲ್ಲಿ ಇಳಿದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಪಾಸಿಟಿವ್ ಮಾಡುವಂಥ ದೊಡ್ಡ ಮೋಡಸ್ ಆಪರೆಂಡಿಯನ್ನು ಅಲ್ಲಿಯ ರಾಜಕಾರಣಿಗಳು ಮಾಡಿದರು. 2021ರ ಆಸುಪಾಸಿನಲ್ಲಿ 22ರವರೆಗೂ ಮಾಡಿದಂಥದ್ದು. ಫ್ಲೈಟ್ ಹತ್ತುವಾಗ ನೆಗೆಟಿವ್ ಸರ್ಟಿಫಿಕೇಟು, ಇಳಿದ ತಕ್ಷಣ ಅವ್ರು ಟೆಸ್ಟ್ ಮಾಡಿದ ಕೂಡ ಪಾಸಿಟಿವ್. ಅದು ಹೆಂಗ್ರಿ ಬಂದ್ಬಿಡುತ್ತೆ? ಹೇಗೆ ಬರ್ಲಿಕ್ಕೆ ಸಾಧ್ಯ? ಅದು ಭಾರತೀಯರಿಗೆ ಮಾತ್ರ, ಉಳಿದವ್ರಿಗಲ್ಲ. ಇದು ಇಂಥ ಮೋಡಸ್ ಆಪರೆಂಡಿ ಹೇಗಾಯಿತು? ಅದರ ಕುರಿತಾಗಿ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.